ಕಷ್ಟಗಳು ಯಾರಿಗಿಲ್ಲ ಹೇಳಿ? ಈ ಜಗತ್ತಿನಲ್ಲಿ ಒಂದಲ್ಲ ಒಂದು ರೀತಿ ಎಲ್ಲರಿಗೂ ಕಷ್ಟಗಳಿವೆ. ಕೆಲವರಿಗೆ ಹಣದ ಕಷ್ಟವಾದರೆ ಇನ್ನು ಕೆಲವರಿಗೆ ಮನಸ್ಸಿನ ಕಷ್ಟ. ಕೆಲವರು ತಮಗಿರುವ ರೋಗದ ವಿರುದ್ಧ ಹೋರಾಡುತ್ತಿದ್ದರೆ ಇನ್ನೂ ಕೆಲವರು ಹಸಿದ ಹೊಟ್ಟೆಗಾಗಿ ಹೋರಾಡುತ್ತಿದ್ದಾರೆ. ವೀಕ್ಷಕರೇ, ನಮ್ಮ ಪರಿಸ್ಥಿತಿ ನಮಗೆ ದೊಡ್ಡದಾಗಿ ಕಾಣಬಹುದು, ಆದರೆ ನೆನಪಿಡಿ, ಸಮುದ್ರದ ಅಲೆಗಳು ಬರುವುದು ತೀರವನ್ನು ಮುಳುಗಿಸಲಿಕ್ಕಲ್ಲ, ಬದಲಾಗಿ ಹೊಸದಾರಿಯನ್ನು ತೋರಿಸಲಿಕ್ಕೆ. ಇವತ್ತು ನಾನು ನಿಮಗೆ ಹೇಳಲಿರುವ ಈ ಕುದುರೆಯ ಕತೆ ನಮ್ಮ ಮೇಲೆ ಬೀಳುವ ಕಷ್ಟಗಳನ್ನೇ ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡು ಹೇಗೆ ಮೇಲೆ ಬರಬಹುದು ಅನ್ನೋದನ್ನ ಈ ಕುದುರೆಯ ಕತೆ ಅದ್ಭುತವಾಗಿ ವಿವರಿಸುತ್ತೆ. ಇದನ್ನು ಪೂರ್ತಿ ನೋಡಿ, ನಿಮ್ಮ ಸಮಸ್ಯೆಗೆ ಒಂದು ಹೊಸ ಭರವಸೆಯನ್ನು ಕೊಡಲಿದೆ. ಒಂದು ಹಳ್ಳಿಯಲ್ಲಿ ಒಬ್ಬ ಬಡ ರೈತ ವಾಸವಾಗಿದ್ದನು. ಅವನ ಬಳಿ ಒಂದು ಹಳೆಯ ಕುದುರೆ ಇತ್ತು. ಅದು ಅವನ ಜೀವನೋಪಾಯಕ್ಕೆ ಬಹಳ ಸಹಾಯ ಮಾಡುತ್ತಿತ್ತು. ಒಂದು ದಿನ ಆ ಕುದುರೆ ಆಕಸ್ಮಿಕವಾಗಿ ಹಳ್ಳಿಯ ಹಳೆಯ ಒಣಗಿದ ಬಾವಿಯೊಳಗೆ ಬಿದ್ದುಬಿಟ್ಟಿತು. ಬಾವಿ ತುಂಬಾ ಆಳವಾಗಿತ್ತು. ಕುದುರೆ ನೋವಿನಿಂದ ಮತ್ತು ಭಯದಿಂದ ಜೋರಾಗಿ ಕೂಗಲು ಶುರು ಮಾಡಿತು. ರೈತ ಬಾವಿಯ ಹತ್ತಿರ ಓಡಿ ಬಂದನು. ಅವನು ಎಷ್ಟು ಪ್ರಯತ್ನಿಸಿದರೂ ಕುದುರೆಯನ್ನು ಮೇಲೆ ತರಲು ಸಾಧ್ಯವಾಗಲಿಲ್ಲ. ಅವನು ಹಳ್ಳಿಯ ಜನರನ್ನು ಕರೆದನು. ಎಲ್ಲರೂ ಸೇರಿ ಆಲೋಚಿಸಿದರು. ಕುದುರೆಯನ್ನು ರಕ್ಷಿಸಲು ಯಾವುದೇ ದಾರಿ ಕಾಣಲಿಲ್ಲ. ಕೊನೆಗೆ ತುಂಬಾ ದುಃಖದಿಂದ ಒಂದು ನಿರ್ಧಾರ ಮಾಡಿದನು. ಈ ಕುದುರೆ ಈಗಾಗಲೇ ಮುಪ್ಪಾಗಿದೆ, ಹೇಗಿದ್ದರೂ ಬಾವಿ ಆಳವಾಗಿದೆ, ಅದನ್ನು ಮೇಲೆ ತರುವುದು ಅಸಾಧ್ಯ. ಕುದುರೆ ಬಾವಿಯಲ್ಲೇ ಬಿದ್ದು ಒದ್ದಾಡಿ ಸಾಯುವ ಬದಲು ಬಾವಿಯನ್ನು ಮಣ್ಣಿನಿಂದ ಮುಚ್ಚಿ ಅದಕ್ಕೆ ಮುಕ್ತಿ ನೀಡುವುದು ವಾಸಿ ಎಂದುಕೊಂಡನು. ಹಳ್ಳಿಯವರೆಲ್ಲರೂ ಸಲಿಕೆಗಳನ್ನು ಹಿಡಿದು ಬಾವಿಗೆ ಮಣ್ಣು ಹಾಕಲು ಶುರು ಮಾಡಿದರು. ಕುದುರೆಗೆ ತಕ್ಷಣ ವಿಷಯ ಅರ್ಥವಾಯಿತು. ತನ್ನ ಯಜಮಾನನೇ ತನ್ನ ಮೇಲೆ ಮಣ್ಣು ಹಾಕುತ್ತಿದ್ದಾನೆ ಎಂದು. ಅದು ಭಯದಿಂದ ಮತ್ತಷ್ಟು ಜೋರಾಗಿ ಕಿರುಚತೊಡಗಿತು. ಆದರೆ ಸ್ವಲ್ಪ ಸಮಯದ ನಂತರ ಬಾವಿಯೊಳಗಿನ ಶಬ್ದ ನಿಂತು ಹೋಯಿತು. ರೈತ ಕುತೂಹಲದಿಂದ ಬಾವಿಯೊಳಗೆ ಇಣುಕಿ ನೋಡಿದಾಗ ಅವನಿಗೆ ಆಶ್ಚರ್ಯ ಕಾದಿತ್ತು. ಪ್ರತಿ ಬಾರಿ ಜನರು ಅದರ ಮೇಲೆ ಮಣ್ಣು ಹಾಕಿದಾಗ ಕುದುರೆಯ ಒಂದು ಅದ್ಭುತ ಕೆಲಸ ಮಾಡುತ್ತಿತ್ತು. ಅದು ತನ್ನ ಮೈ ಮೇಲೆ ಬಿದ್ದ ಮಣ್ಣನ್ನು ಕೊಡವಿ ಕೆಳಗೆ ಹಾಕುತ್ತಿತ್ತು ಮತ್ತು ಆ ಮಣ್ಣಿನ ಮೇಲೆ ಒಂದು ಹೆಜ್ಜೆ ಇಟ್ಟು ಮೇಲೆ ಬರುತ್ತಿತ್ತು. ಮಣ್ಣು ಬಿದ್ದಾಗಲೆಲ್ಲ ಅದು ಕೊಡವಿತು, ಕೆಳಗೆ ಬಿದ್ದ ಮಣ್ಣಿನ ಮೇಲೆ ಹೆಜ್ಜೆ ಇಟ್ಟಿತು. ಕೊನೆಗೆ ಬಾವಿ ಮಣ್ಣಿನಿಂದ ತುಂಬಿದಾಗ ಕುದುರೆ ಸುಲಭವಾಗಿ ಬಾವಿಯ ದಂಡೆ ಮೇಲೆ ಜಿಗಿದು ಹೊರಬಂದಿತು. ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಾ ನಿಂತಿದ್ದರು. ರೈತ ಕಣ್ಣೀರು ಹಾಕುತ್ತಾ ತನ್ನ ಕುದುರೆಯನ್ನು ಅಪ್ಪಿಕೊಂಡನು. ವೀಕ್ಷಕರೇ, ನಮ್ಮ ಜೀವನವು ಈ ಕುದುರೆಯಂತೆಯೇ. ಜೀವನದಲ್ಲಿ ಕಷ್ಟಗಳು, ಟೀಕೆಗಳು ಮತ್ತು ಸೋಲುಗಳು ನಮ್ಮ ಮೇಲೆ ಮಣ್ಣಿನಂತೆ ಬೀಳುತ್ತಲೇ ಇರುತ್ತವೆ. ಆ ಕಷ್ಟಗಳಿಗೆ ಹೆದರಿ ಕುಳಿತುಕೊಳ್ಳಬೇಡಿ, ಅವುಗಳನ್ನು ಕೊಡವಿ ಹಾಕಿ. ನಿಮ್ಮ ಮೇಲೆ ಬೀಳುವ ಪ್ರತಿ ಕಷ್ಟವನ್ನು ಯಶಸ್ಸಿನ ಹಾದಿಯ ಒಂದು ಮೆಟ್ಟಿಲಾಗಿಸಿಕೊಳ್ಳಿ. ನೀವು ಎಲ್ಲಿಯವರೆಗೆ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಯಾರೂ ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ವೀಕ್ಷಕರೇ, ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.